ಎಂಟೈರ್ ಕರ್ನಾಟಕದಲ್ಲಿ ಸರ್, ನಮ್ಮ ಥರ construction ಕಂಪ್ನಿನ ಎಲ್ಲಿ ಹುಡುಕಿದ್ರೂ ನಿಮಗೆ ಸಿಗಲ್ಲ ಸರ್. ಖಾಲಿ ಸೈಟ್ ಇದೆಯಾ? ಮನೆ ಕಟ್ಬೇಕು ಅನ್ಕೊತಾ ಇದ್ದೀರಾ? ಬನ್ನಿ ಸರ್ ನಮ್ಮ ಹತ್ರ, construction ಮಾಡಿ ಕೀ ಹ್ಯಾಂಡ್ ಓವರ್ ಮಾಡ್ತೀರಿ. construction ಮಾಡಬೇಕಾದಾಗ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ? ಬನ್ನಿ ನಮ್ಮ ಹತ್ರ, ಯಾವುದೇ ಪ್ರಾಬ್ಲಮ್ ಇಲ್ದಿರಾನು ಕೀ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗಿಂದನೂ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ನಿಮ್ಮ ಡ್ರೀಮ್ ಹೋಮ್ನ ನಾವು ಕಟ್ಕೊಡ್ತೀರಿ.
Sir, 1950 per square feet. ಈ rate all over Karnataka construction ಮಾಡಿಕೊಡ್ತೀವಿ.
ಎಲ್ಲ construction ಬಗ್ಗೆ ನೋಡಿರ್ತೀರಾ ಸರ್. ನಮ್ಮ ಹತ್ರ ಯಾಕೆ ಬರಬೇಕು ಅಂದರೆ, ಸೊ ನಾವು ಬಂದುಬಿಟ್ಟು ಅವ್ರಿಗೆ ಮನೆ ಕಟ್ಟೋಕೆ ಮುಂಚೆನೇ ಹೆಂಗಿರುತ್ತೆ ಅನ್ನೋದನ್ನು ವರ್ಚುವಲ್ ರಿಯಾಲಿಟಿ ಮೂಲಕ ನಾವು ತೋರಿಸ್ಕೊಡ್ತೀರಿ ಸರ್. ಅಲ್ಲ, ಎಷ್ಟೋ ಬ್ಯುಸಿ ಇರ್ತಾರೆ ಕ್ಲೈಂಟ್ಸು. ಸೊ ಅಂಥವ್ರಿಗೆ ಬಂದುಬಿಟ್ಟು ನಮ್ಮ ಹತ್ರ ವೆಬ್ ಪೋರ್ಟಲ್ ಅನ್ನೋ ಅಪ್ಲಿಕೇಶನ್ ಇದೆ ಸರ್. ಸೊ ಆ ಅಪ್ಲಿಕೇಶನಲ್ಲಿ ಡೈಲಿ ಅಪ್ಡೇಟ್ಸ್ ಏನೇನು ಆಗ್ತಿದೆ ಅನ್ನೋದನ್ನು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ನಾವು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀರಿ. ಸೊ ಅವ್ರ ಫೋನ್ ಮೂಲಕನೇ ನೋಡ್ಕೊಬೋದು ಸರ್. ನನ್ನ ಹೆಸರು ಮಮತಾ, ನಾನು ಬಿಸ್ನೆಸ್ ಬೆಂಚ್ ಕನ್ಸ್ಟ್ರಕ್ಷನಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ನೀವು ಮನೆ ಕಟ್ಟಬೇಕು ಅನ್ಕೊತಾ ಇದ್ದೀರಾ? ನಿಮ್ಮದು ಖಾಲಿ ಸೈಟ್ ಇದೆಯಾ? ಯಾವ construction ಕಂಪ್ನಿನ ಚೂಸ್ ಮಾಡಬೇಕು ಅಂತ ನಿಮಗೂ ಅರ್ಥ ಆಗ್ತಾ ಇಲ್ವಾ? ಬನ್ನಿ ಸರ್, ನಾವು ಕಟ್ಕೊಡ್ತೀರಿ.
ತುಂಬ construction ಕಂಪ್ನಿ ಇದೆ, ನಿಮ್ಮ ಹತ್ರನೇ ಯಾಕೆ ಜನ ಬರಬೇಕು ಮೇಡಮ್?
ಸರ್, ಯಾಕಂದರೆ ನಾವು ಒಂದು ಬೆಸ್ಟ್ ಕ್ವಾಲಿಟಿಯಾಗಿರೋ ಮೆಟೀರಿಯಲ್ಸು ಮತ್ತು ಅವ್ರು ಕೇಳಿರೋ ಪ್ಲ್ಯಾನ್ ಪ್ರಕಾರನೇ ಇರಲಿ, 100% ವಾಸ್ತು ಪ್ರಕಾರನೇ ನಾವು ಸರ್ವಿಸ್ ಮಾಡ್ಕೊಡ್ತಾ ಇದ್ದೀರಿ ಸರ್.
ಓಕೆ, ತುಂಬ ಜನಗಳಿಗೆ ಈಗ 3D print ಅಥವಾ ಸೈಟ್ ವಿಸಿಟಿಂಗ್ ಎಲ್ಲ ಬಂದರೆ ಚಾರ್ಜಸ್ ಎಲ್ಲ ಮಾಡ್ತಾರಪ್ಪ, ಫಸ್ಟು ಕಾಲ್ಸ್ ಮಾಡಿದ್ರೆ ಸಾಕು ದುಡ್ಡು ಖರ್ಚಾಗುತ್ತೆ ಅಂತಾರೆ.
ಹೌದು
ಸೊ ನಿಮ್ಮಲ್ಲಿ ಆ ಥರದ್ದೆಲ್ಲ ಏನಿದೆ?
ಸರ್, ನಮ್ಮಲ್ಲೇ ಆ ಥರ ಏನೂ ಇರಲ್ಲ ಸರ್. ಕಾಲ್ಸ್ ಮಾಡಿದ್ರೇ ದುಡ್ಡು ಖರ್ಚಾಗುತ್ತೆ ಅನ್ನೋದನ್ನು ನಮ್ಮ ಹತ್ರ ಆ ಥರ ಏನಿಲ್ಲ. ಸೊ ಸೈಟ್ ವಿಸಿಟು ನಾವು ಚಾರ್ಜ್ ಮಾಡಲ್ಲ ಸರ್. ಸೊ ಒನ್ಸ್ ಅವರು ಕಾಲ್ ಮಾಡಿದ್ರೆ ನಾವು ಕಾಲ್ ಪಿಕ್ ಮಾಡಿ ಅವ್ರ ರಿಕ್ವೈರ್ಮೆಂಟ್ಸ್ ಏನೇನಿದೆ, ಅವ್ರ ಲೊಕೇಶನ್ಸು ಎಲ್ಲ ನಾವು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಎಲ್ಲ ತಿಳ್ಕೊಂಡು ನೆಕ್ಸ್ಟು ನಮ್ಮ ಸೈಡಿಂದ ಇರೋ ಇಂಜಿನಿಯರ್ಸ್ನೇ ನಾವು ಕಳಿಸ್ಕೊಟ್ಟು ನಾವು ಸೈಟ್ ವಿಸಿಟ್ ಮಾಡಿ ಆಮೇಲೆ ನೆಕ್ಸ್ಟ್ ಪ್ರೊಸೀಜರೆಲ್ಲ ಸ್ಟಾರ್ಟ್ ಮಾಡೋ ಥರ ಇರುತ್ತೆ ಸರ್. ಎಲ್ಲ construction ಬಗ್ಗೆ ನೋಡಿರ್ತೀರಾ ಸರ್. ನಮ್ಮ ಹತ್ರ ಯಾಕೆ ಬರಬೇಕು ಅಂದರೆ, ಸೊ ನಾವು ಬಂದುಬಿಟ್ಟು ಅವ್ರಿಗೆ ಮನೆ ಕಟ್ಟೋಕೆ ಮುಂಚೆನೇ ಹೆಂಗಿರುತ್ತೆ ಅನ್ನೋದನ್ನು ವರ್ಚುವಲ್ ರಿಯಾಲಿಟಿ ಮೂಲಕ ನಾವು ತೋರಿಸ್ಕೊಡ್ತೀರಿ ಸರ್. ಒನ್ಸ್ ಕ್ಲೈಂಟ್ ಸ್ಯಾಟಿಸ್ಫೈಡ್ ಆದ್ರೇ ನಾವು ಮನೆ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡೋ ಥರ ಇರುತ್ತೆ. ಇಲ್ಲ ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಚೇಂಜ್ ಮಾಡಿಬಿಟ್ಟು ನಾವು ಸ್ಟಾರ್ಟ್ ಮಾಡೋ ಥರ ಇರುತ್ತೆ ಸರ್. construction ಸಂಬಂಧಪಟ್ಟಂಗೆ ನೋಡಿದಿರಂದರೆ ಸರ್, ನಮ್ಮ ಹತ್ರ ಒಂದು ಪ್ರೊಫೆಷ್ನಲ್ ಟೀಮ್ಸ್ ಇದ್ದಾರೆ sir. So architect team, structural team, quantity survey team, project coordinated team, customer support team ಅಂತ ಇಷ್ಟೊಂದು ಟೀಮ್ಸ್ನ ಇಟ್ಬಿಟ್ಟು ನಾವು ಆಲ್ ಓವರ್ ಕರ್ನಾಟಕ ಸರ್ವಿಸ್ ಮಾಡ್ಕೊಡ್ತಾ ಇದ್ದೀರಿ. ಸೊ ಒಂದೊಂದು ಟೀಮಲ್ಲೂ ಆರ್ಕಿಟೆಕ್ಟ್ ಟೀಮಲ್ಲಿ ನೋಡಿದೆ ಅಂದರೆ ನೀವು ಕೇಳಿರೋ ಪ್ಲ್ಯಾನ್ಸ್ ಪ್ರಕಾರ ಆಗಿರಲಿ, ಯಾವುದೇ ಡಿಸೈನ್ಸ್ ಪ್ರಕಾರ ಆಗಿರಲಿ, 100% ವಾಸ್ತು ಪ್ರಕಾರ ನಾವು ಮಾಡ್ಕೊಡ್ತೀರಿ. ಸೊ ಕ್ವಾಂಟಿಟಿ ಸರ್ವೆ ಟೀಮ್ ನೋಡಿದ್ದೀರಿ ಅಂದರೆ ಅವ್ರಿಗೆ ಎಸ್ಟಿಮೇಷನ್ ಕಾಸ್ಟ್ ಎಷ್ಟಿರುತ್ತೆ ಅನ್ನೋದನ್ನು ನಾವು ಅಗ್ರಿಮೆಂಟ್ ಆಗೋ ಸ್ಟೇಜಲ್ಲೇ ಅವ್ರಿಗೆ ಹೇಳ್ಬಿಡ್ತೀರಿ ಸರ್. ಇಷ್ಟೇ ಕಾಸ್ಟ್ ಇರುತ್ತೆ, ನಿಮ್ಮದು ಬಜೆಟ್ ಇಷ್ಟ ಆಗಿದೆ ಅನ್ನೋದನ್ನು ಫಸ್ಟೇ ನಾವು ತಿಳಿಸ್ಕೊಡ್ತೀರಿ ಸರ್. ಅದೇ ಮಾತಲ್ಲಿ ಹೇಳ್ಬೇಕಂದ್ರೆ ಸರ್, ಕ್ಲೈಂಟು ಏನೇ ಹೇಳಿರ್ತಾರೋ ಅದ್ರ ಪ್ರಕಾರ ಮಾಡ್ಕೊಡೋದೇ ನಮ್ದು ಇದಿರುತ್ತೆ ಸರ್. ಸೊ ಅವ್ರು ಯಾವ ಥರ ಕೇಳ್ತಾರೋ, ಮೋಲ್ಡ್ ಅಂದರೆ ಮೋಲ್ಡು ಮತ್ತು ರೂಫ್ ಇದರಲ್ಲಿ ಮಾಡಬೇಕಂದ್ರೆ ಅದರಲ್ಲೇ ಮಾಡ್ಕೊಡ್ತೀರಿ ಸರ್.
ಅಂದರೆ ಸೈಟ್ ಹತ್ರ ಬರ್ಲಿಕ್ಕಾಗಲ್ಲ ಅಥವಾ ನಿಮ್ಮನ್ನು ಹೆಂಗೆ ಸಂಪರ್ಕ ಮಾಡಬೇಕು ಮೇಡಮ್ ಅವರು?
ಸರ್, ಅವರು ಸೈಟ್ ವಿಸಿಟ್ ಸ್ವಲ್ಪ ಜನ ಕ್ಲೈಂಟ್ಸ್ ಇರ್ತಾರೆ ಸರ್, ಅವರೆಲ್ಲೋ ಔಟ್ ಆಫ್ ಕಂಟ್ರಿಯಲ್ಲಿ ಇರ್ತಾರೆ ಮತ್ತು ಅವ್ರು ಸೈಟ್ ವಿಸಿಟ್ ಮಾಡೋಕ್ಕಾಗಲ್ಲ, ಎಷ್ಟೋ ಬ್ಯುಸಿ ಇರ್ತಾರೆ ಕ್ಲೈಂಟ್ಸು. ಸೊ ಅಂಥವ್ರಿಗೆ ಬಂದುಬಿಟ್ಟು ನಮ್ಮ ಹತ್ರ ವೆಬ್ ಪೋರ್ಟಲ್ ಅನ್ನೋ ಅಪ್ಲಿಕೇಶನ್ ಇದೆ ಸರ್. ಸೊ ಆ ಅಪ್ಲಿಕೇಶನಲ್ಲಿ ಡೈಲಿ ಅಪ್ಡೇಟ್ಸ್ ಏನೇನು ಆಗ್ತಿದೆ ಅನ್ನೋದನ್ನು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ನಾವು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀರಿ. ಸೊ ಅವ್ರ ಫೋನ್ ಮೂಲಕನೇ ನೋಡ್ಕೊಬೋದು ಸರ್.
ಸರ್, ನಮ್ಮ ಕಂಪ್ನಿಗೆ ಬಂದರೆ ಪ್ರೀಮಿಯಂ ಬಜೆಟಿಂದ ಹೈ ಬಜೆಟ್ವರೆಗೂ ನಾವು ಮಾಡ್ಕೊಡ್ತಾ ಇದೀವಿ ಸರ್. ಲೈಕ್ ಗ್ರೌಂಡ್ ಫ್ಲೋರು ಮತ್ತು 1 BHK, 2 BHK, 3 BHK, apartments, PGs ಮತ್ತು ವಿಲ್ಲಾಸ್ ಎಲ್ಲ ನಾವು ನಮ್ಮ ಸೈಡಿಂದ ಮಾಡ್ಕೊಡ್ತಾ ಇದ್ದೀವಿ ಸರ್. ಸರ್, ಅಗ್ರಿಮೆಂಟ್ ಪ್ರಾಸೆಸ್ ಬಂದುಬಿಟ್ಟು ಒಂದು ಆರ್ಕಿಟೆಕ್ಟ್ ಡಿಸೈನ್ಸು, ಪ್ಲ್ಯಾನ್ಸು ಎಲ್ಲ ಕನ್ಫರ್ಮ್ ಆದಮೇಲೆ ನಾವು ಒಬ್ರಿಗೆ ಅಗ್ರಿಮೆಂಟ್ ಸೈನ್ಸ್ ಎಲ್ಲ ಮಾಡ್ತೀವಿ ಸರ್. ಸೊ ಅಗ್ರಿಮೆಂಟಲ್ಲೇ ಬಂದುಬಿಟ್ಟು ಕ್ಲೈಂಟ್ಸ್ಗೆ ಅವ್ರಿಗೆ ಪೇಮೆಂಟ್ ಸ್ಟೇಜಸ್ ಕೂಡ ನಾವು ಡಿವೈಡ್ ಮಾಡಿ ಕೊಟ್ಬಿಡ್ತೀರಿ ಸರ್. ಸೊ ಅದ್ರ ಪ್ರಕಾರನೇ ಬಂದುಬಿಟ್ಟು ಅವರು ಆ ಪೇಮೆಂಟ್ ಮಾಡ್ಕೊಂಡು ಹೋದರೆ ಸಾಕು ಸರ್. ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗಿಂದ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಮ್ಮದೇ ಇರುತ್ತೆ. ಸ್ಟಾರ್ಟಿಂಗ್ ನೋಡಿದ್ದೀವಿ ಅಂದರೆ ನಮ್ಮದು trusted and registered company sir. Second ನೋಡಿದ್ದೀವಿ ಅಂದರೆ ನಾವು ಅಗ್ರಿಮೆಂಟಲ್ಲಿ ಏನು ಹಾಕಿರ್ತೀರಿ, ಯಾವ ಥರ ಮೆಟೀರಿಯಲ್ಸ್ ಯೂಸ್ ಮಾಡ್ತೀರಿ, ಯಾವ ಥರ ಕ್ವಾಲಿಟಿಯಾಗಿರೋದು ಯೂಸ್ ಮಾಡ್ತೀರಿ, ಎಷ್ಟು ಬಜೆಟ್ ಮಾಡ್ತೀರಿ ಅನ್ನೋದನ್ನು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅದೇ ಕಂಟಿನ್ಯೂ ಆಗುತ್ತೆ ಸರ್. ಸಪೋಸ್ ಮಿಡಲ್ ಆಫ್ ಪ್ರಾಜೆಕ್ಟ್ಸಲ್ಲಿ ಏನಾದರೂ ಕ್ಲೈಂಟ್ ಚೇಂಜಸ್ ಏನಾದರೂ ಇದ್ದರೆ ಮಾತ್ರನೇ ಅದು ಚೇಂಜಸ್ ಇರುತ್ತೆ. ಸೊ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅಗ್ರಿಮೆಂಟಲ್ಲಿ ಏನು ಮಾಡಿರ್ತೀರೋ ಅದೇ ಆಗಿರುತ್ತೆ ಸರ್. ಸೊ ತರ್ಡ್ ಥಿಂಗ್ ನೋಡಿದರೆ ಅಂದರೆ ವರ್ಚುವಲ್ ರಿಯಾಲಿಟಿ ಅನ್ನೋದನ್ನು ನಾವು ಇದು ಮಾಡ್ತಾಯಿದ್ರಿ. ಅಂದರೆ ಇವಾಗ ಅವ್ರ ಮನೆ ಹೆಂಗಿರುತ್ತೆ ಅನ್ನೋದನ್ನು ನಾವು ಫಸ್ಟೇ ತೋರಿಸ್ಕೊಡ್ತೀರಿ. ಸೊ ಅದನ್ನು ಅವ್ರಿಗೆ ಸ್ಯಾಟಿಸ್ಫೈಡ್ ಆದ್ರೇ ನಾವು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡೋ ಥರ ಇರುತ್ತೆ ಸರ್. ಈ ಥರ ಫೆಸಿಲಿಟೀಸು ಬೇರೆ ಕಂಪ್ನಿಯಲ್ಲಿ ಸಿಗೋಲ್ಲ ಸರ್, ನಮ್ಮಲ್ಲಿ ಸಿಗುತ್ತೆ.
ಸರ್, ಈಗ ಕನ್ಸ್ಟ್ರಕ್ಷನ್ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ.
ಹಾಂ ಸರ್.
ಈಗ ನಿಮ್ಮ ಪ್ರೈಸ್ ಬಗ್ಗೆ ಡಿಸ್ಕ್ಲೋಸ್ ಮಾಡ್ಬೋದಾ, ಪ್ಯಾಕೇಜ್ ಬಗ್ಗೆ?
ಹಾಂ ಸರ್, ಖಂಡಿತ ಸರ್. ಸೊ ನಮ್ಮಲ್ಲಿ ಮೂರು ಪ್ಯಾಕೇಜಸ್ ಇದೆ ಸರ್, ಬೇಸಿಕ್, ಸ್ಟ್ಯಾಂಡರ್ಡ್, ಪ್ರೀಮಿಯಂ ಅಂತ. ಬೇಸಿಕ್ ಬಂದು 1950 per square feet, standard 2200 per square feet, premium 2450 per square feet sir. ನಮ್ಮಲ್ಲಿ ಇದು ಟ್ರಸ್ಟೆಡ್ ಕಂಪ್ನಿ ಅಂತ ಒಂದು ಕ್ವಾಲಿಟಿ, ಬಡ್ಜೆಟ್ ಅಂತ ಯೂಸ್ ಮಾಡ್ತೀವಿ ಸರ್.
ನಿಮ್ಮ ಆಫೀಸ್ ಅಡ್ರೆಸ್ ಹೇಳಿ ಮೇಡಮ್.
ಸರ್, ನಮ್ದು ಹೆಡ್ ಆಫೀಸ್ ನೋಡಿದ್ದೀರ ಅಂದರೆ ತಮಿಳ್ನಾಡು ಕರೂರ್ ಲೊಕೇಶನಲ್ಲಿದೆ. ಬ್ರಾಂಚ್ ಆಫೀಸ್ ಬಂದುಬಿಟ್ಟು ಬ್ಯಾಂಗ್ಳೂರು ಮಾರತಹಳ್ಳಿಯಲ್ಲಿ ಲೊಕೇಟ್ ಆಗಿದೆ ಸರ್.
ನಿಮ್ಮ ಕನಸಿನ ಮನೆ ನಿಮಗಿಷ್ಟ ಆಗುವ ಹಾಗೆ ಕಟ್ಟಿಸಬೇಕಾ? ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಹೇಳಿದ ಟೈಮಿಗೆ ಗೃಹ ಪ್ರವೇಶ ಮಿಸ್ ಇಲ್ಲ. ಇವರಿಗಿಂತ ಬೆಸ್ಟ್ ಕನ್ಸ್ಟ್ರಕ್ಷನ್ ಮಾಡಿಕೊಡೋರು ಎಲ್ಲೂ ಸಿಗೋದಿಲ್ಲ. ಹೆಚ್ಚಿನ ಮಾಹಿತಿಗೆ ವಿಡಿಯೋ ಮೇಲೆ ಡಿಸ್ಪ್ಲೇ ಆಗುವ ನಂಬರ್ಗೆ ಕರೆ ಮಾಡಿ.